ನಮಸ್ಕಾರ. ಇಂದಿನ ನಮ್ಮ ಈ ಒಂದು ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ನಾವಿವತ್ತು ಆರ್ ಕೆ ನಾರಾಯಣವರ ಒಂದು ಆ, ಬಹಳ ಪ್ರಸಿದ್ಧ ಕಥೆ A Hero ಇದೆಯಲ್ಲ, ಅದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದೀವಿ.
ಹಾ. ಹ್ಮ್ ಖಂಡಿತ.
ಮುಖ್ಯವಾಗಿ ಕರ್ನಾಟಕ ಸರ್ಕಾರದ ಹತ್ತನೇ ತರಗತಿ ಪಠ್ಯಪುಸ್ತಕದಲ್ಲಿರುವ ಆಯ್ದ ಭಾಗಗಳನ್ನೇ ಆಧಾರವಾಗಿಟ್ಕೊಂಡಿದ್ದೀವಿ.
ಹೌದು.
ಈ ಕಥೆಯಲ್ಲಿ ಬರೋ ಸ್ವಾಮಿಯನ್ನು ಹುಡುಗನ ಒಂದು ರಾತ್ರಿಯ ಅನುಭವ, ಅವನ ತಂದೆಯ ನಿಲುವು, ಆಮೇಲೆ ಈ ಧೈರ್ಯ ಅಂದ್ರೆ ಏನು, ಈ ವಿಷಯಗಳನ್ನೆಲ್ಲ ನೋಡೋಣ.
ಹೌದು. ಕಥೆ ಶುರುವಾಗೋದೇ ಒಂಥರ ಇಂಟ್ರೆಸ್ಟಿಂಗ್ ಆಗಿದೆ. ಒಂದು ಪತ್ರಿಕಾ ವರದಿ.
ಹೌದು, ಪೇಪರ್ ರಿಪೋರ್ಟ್.
ಒಬ್ಬ ಹಳ್ಳಿ ಹುಡುಗ ಕಾಡಲ್ಲಿ ಹುಲಿ ಜೊತೆ ಫೈಟ್ ಮಾಡಿ ಮರ ಹತ್ತಿ ಕೂತಿದ್ದು, ಆಮೇಲೆ ಜನ ಬಂದು ಹುಲಿನ ಕೊಂದಿದ್ದು. ಆ ಸುದ್ದಿ.
ಆ ಘಟನೆಯನ್ನೇ ಇಟ್ಕೊಂಡು ಸ್ವಾಮಿಯ ತಂದೆ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ.
ಹೌದು.
ಅಲ್ವಾ?
ಹ್ಮ್ ಧೈರ್ಯವೇ ಎಲ್ಲ, ಶಕ್ತಿ ಮತ್ತೆ ವಯಸ್ಸು ಮುಖ್ಯ ಅಲ್ಲ ಅಂತ. ಇದು ಒಂದ್ರೀತಿ ಕಥೆಗೆ ಆ, ಮುಖ್ಯ ತಿರುವು ಕೊಡುತ್ತೆ.
ಹ್ಮ್ ಆದರೆ ಸ್ವಾಮಿಗಿದು ಸರಿ ಕಾಣಲ್ಲ. ಒಂದ್ ತಕ್ಷಣ ಅದನ್ನು ಪ್ರಶ್ನೆ ಮಾಡ್ತಾನೆ, ಒಬ್ಬ ಹುಡುಗ ಹುಲಿ ಜೊತೆ ಹೇಗೆ ಹೋರಾಡಕ್ ಸಾಧ್ಯ ಅಂತ.
ಹ್ಮ್
ಬಹಳ ಪ್ರಾಕ್ಟಿಕಲ್ ಪ್ರಶ್ನೆ ಅವಂದು. ಬಹುಶಃ ಆ ಹುಡುಗ ದೊಡ್ಡವನಿರ್ಬೇಕು, ಸ್ಟ್ರಾಂಗ್ ಇರ್ಬೇಕು ಅಂತ ಅವನ ವಾದ.
ಅವನ ಪ್ರಕಾರ ಶಕ್ತಿಯಿಲ್ಲದೆ ಬರೀ ಧೈರ್ಯದಿಂದ ಏನೂ ಪ್ರಯೋಜನ.
ಸರಿ, ಆದರೆ ತಂದೆಗೆ ಇದು ಒಂಥರ ಚಾಲೆಂಜ್ ಥರ ಆಗುತ್ತೆ, ಮಗನ ಧೈರ್ಯವನ್ನೇ ಪ್ರಶ್ನೆ ಮಾಡ್ದಾಗೆ.
ಹಾಗಾಗಿ ಅವರೇ ಒಂದು ಸವಾಲ್ ಹಾಕ್ತಾರೆ.
ಅದು ಬರೀ ಸವಾಲಾಗಿ ಉಳಿಯೋಲ್ಲ, ಆಜ್ಞೆಯಾಗ್ಬಿಡುತ್ತೆ. ಇವತ್ತು ರಾತ್ರಿ ನೀನು ಆಫೀಸ್ ಕೋಣೆಯಲ್ಲಿ ಒಬ್ಬನೇ ಮಲಗಬೇಕು ಅಂತ.
ಪಾಪ ಸ್ವಾಮಿಗೆ ಇದು ಅಂದ್ರೆ ದೊಡ್ಡ ಶಾಕ್. ಯಾಕಂದ್ರೆ ಅವನಿಗೆ ಅಜ್ಜಿ ಪಕ್ಕ ಮಲ್ಗೆ ಅಭ್ಯಾಸ.
ಅದೇ ಅವನ ಸೇಫ್ಟಿ ಝೋನ್.
ಹೌದು, ಅದ್ರಿಂದ ಹೊರಗ್ ಬರೋದು ಅಂದ್ರೆ ಅವನಿಗೆ ಕಷ್ಟ. ಅದಕ್ಕೆ ತಪ್ಪಿಸ್ಕೊಳ್ಳೋಕೆ ಏನೇನೋ ಕಾರಣ ಹೇಳ್ತಾನೆ.
ಆ ಕ್ರಿಕೆಟ್ ಕ್ಲಬ್ ಬಗ್ಗೆ ಮಾತಾಡೋಕ್ ಹೋಗ್ತಾನೆ, ಆಮೇಲೆ ಆಫೀಸ್ ರೂಮ್ ತುಂಬ ಧೂಳಿದೆ ಅಂತಾನೆ.
ಹಾ, ಲಾ ಬುಕ್ಸ್ ಹಿಂದೆ ಚೇಳು ಇರಬಹುದು ಅಂತ ಕೂಡ ಹೇಳ್ತಾನೆ.
ಹ್ಮ್ ಆದರೆ ತಂದೆ ಯಾವುದಕ್ಕೂ ಬಗ್ಗೋದಿಲ್ಲ. ಇಲ್ಲ, ನೀನ್ ಮಲಗಲೇಬೇಕು ಅಂತ ಪಟ್ಟು ಹಿಡಿತಾರೆ.
ಇದು ಒಂಥರ ಮಗುವಿನ ಭಯವನ್ನ ಕನ್ಸಿಡರ್ ಮಾಡ್ದೇ ಇರೋ ಹಾಗೆ ಅಲ್ವಾ? ಹೌದು, ಆ ಪಾಯಿಂಟ್ ತುಂಬಾ ಮುಖ್ಯ. ಅಂದ್ರೆ ಧೈರ್ಯವನ್ನ ಹೀಗೆ ಒತ್ತಡ ಹಾಕಿ ಭಯ ಹುಟ್ಟಿಸಿ ಕಲಿಸೋಕಾಗತ್ತಾ ಅನ್ನೋ ಪ್ರಶ್ನೆ ಇಲ್ಲಿ ಬರುತ್ತೆ.
ಖಂಡಿತ. ಸರಿ, ಕೊನೆಗೆ ಅನಿವಾರ್ಯವಾಗಿ ಆ ಕತ್ತಲೆ ಕೋಣೆಯಲ್ಲಿ ಒಬ್ಬನೇ ಇರಬೇಕಾಗಿ ಬರುತ್ತೆ. ಆಗ ಅವನ ಮನಸ್ಥಿತಿ ಹೇಗಿರುತ್ತೆ?
ಅದನ್ನ ಲೇಖಕರು ಚೆನ್ನಾಗಿ ಹಿಡಿದಿಟ್ಟಿದ್ದಾರೆ. ಅವನಿಗೆ ಕತ್ತಲೆ ಅಂದ್ರೆ ಭಯ, ಅಜ್ಜಿ ಪಕ್ಕ ಇಲ್ಲ ಅನ್ನೋ ಅಭದ್ರತೆ, ಆಮೇಲೆ ಹಿಂದೆ ಎಲ್ಲೋ ಕೇಳಿದ ದೆವ್ವ, ಭೂತಗಳ ಕಥೆಗಳೆಲ್ಲ ನೆನಪಾಗಿ ಅವನ ಭಯ ಇನ್ನೂ ಜಾಸ್ತಿ ಆಗತ್ತೆ.
ಹ್ಮ್ ರಾತ್ರಿ ಆಗ್ತಾ ಆಗ್ತಾ ಮನೆಯೆಲ್ಲ ಸೈಲೆಂಟ್ ಆದಾಗ ಆ ನಿಶಬ್ದದಲ್ಲೇ ಅವನಿಗೆ ಭಯ ಶುರು.
ಹೌದು, ಹೃದಯ ಬಡಿತ ಜೋರಾಗೋದು, ಗಡಿಯಾರದ ಟಿಕ್ ಟಿಕ್ ಶಬ್ದ, ಹೊರಗಡೆ ಮರ ಗಾಳಿಗೆ ಅಲ್ಲಾಡೋ ಸದ್ದು, ರಾತ್ರಿ ಹುಳಗಳ ಶಬ್ದ, ಎಲ್ಲವೂ ಅವನಿಗೆ ಭಯಾನಕ ಅನ್ಸತ್ತೆ.
ಕೊನೆಗೆ ಅವನು ಸೇಫ್ಟಿಗೋಸ್ಕರ ಏನ್ ಮಾಡ್ತಾನೆ? ಬೆಂಚಿನ ಕೆಳಗೆ ಹೋಗಿ ಅವಿತ್ಕೊಳ್ತಾನೆ.
ಹ್ಮ್ ಅದು ಅವನ ಅಸಹಾಯಕತೆಯ ಸಂಕೇತ. ಆದ್ರೆ ನಿದ್ದೆಯಲ್ಲೂ ಅವನಿಗೆ ನೆಮ್ಮದಿ ಇಲ್ಲ.
ಹೌದು, ದುಶ್ವಪ್ನ ಬೇರೆ, ಹುಲಿ ಅಟ್ಟಿಸ್ಕೊಂಡ್ ಬಂದ ಹಾಗೆ.
ಹಾ, ಎಚ್ಚರವಾದಾಗ ಪಕ್ಕದಲ್ಲಿ ಅಜ್ಜಿ ಇಲ್ಲ ಅಂತ ಗೊತ್ತಾದಾಗ ಮತ್ತಷ್ಟು ಭಯ ಆಗ.
ಆಗ ಕತ್ತಲಲ್ಲಿ ಏನೋ ಒಂದು ಆಕೃತಿ ಚಲಿಸಿದ ಹಾಗೆ ಕಾಣುತ್ತೆ.
ಹ್ಮ್ ಅವನ ತಲೆಯಲ್ಲಿ ತಕ್ಷಣ ಬರೋದೇನು? ಇದು ದೆವ್ವನೇ ಇರಬೇಕು, ತನ್ನ ಕಥೆ ಮುಗೀತು ಅಂತ.
ಭಯದ ಪೀಕ್ ಸ್ಟೇಜ್ ಅದು.
ಹೌದು, ಆ ಭಯದ ಪರಾಕಾಷ್ಠೆಯಲ್ಲೇ ಅವನು ಏನ್ ಮಾಡ್ತಾನೆ ನೋಡಿ, ಅದು ಹತ್ರ ಬರ್ತಿದ್ದ ಹಾಗೆ ಬೆಂಚ್ ಕೆಳಗಿಂದ ಹೊರಗೆ ಬಂದು ತನ್ನ ಪೂರ್ತಿ ಶಕ್ತಿ ಹಾಕಿ ಅದನ್ನ ಗಟ್ಟಿಯಾಗಿ ಹಿಡಿದ್ಕೊಂಡು.
ಕಚ್ಬಿಡ್ತಾನೆ, ಹಲ್ಲುಗಳನ್ನೇ ವೆಪನ್ ಥರ ಯೂಸ್ ಮಾಡ್ತಾನೆ.
ಎಕ್ಸಾಕ್ಟ್ಲಿ, ಅದು ಒಂದು ರೀತಿ ಭಯದಿಂದ ಹುಟ್ಟಿದ self preservation instinct.
Fight response ಅಂತೀವಲ್ಲ ಹಾಗೆ.
ತಕ್ಷಣ ಅಲ್ಲಿಂದ ಒಂದು ಕಿರುಚಾಟ ಕೇಳ್ಸತ್ತೆ, ಅಯ್ಯೋ ಏನೋ ಕಚ್ಚಿತು ಅಂತ.
ಮನೆಯವರೆಲ್ಲ ಲೈಟ್ ಹಾಕೊಂಡು ಓಡಿ ಬರ್ತಾರೆ. ತಂದೆ, ಅಡಿಗೆಯವ, ಸೇವಕ ಎಲ್ಲರೂ.
ಬಂದು ನೋಡಿದ್ರೆ ಅಲ್ಲಿ ನೆಲದ ಮೇಲೆ ಬಿದ್ದಿರೋದ್ಯಾರು? ಒಬ್ಬ ಕುಖ್ಯಾತ ಕಳ್ಳ.
ಹೌದು, ಆ ಜಿಲ್ಲೆಯಲ್ಲೇ ಹೆಸರುವಾಸಿಯಾಗಿದ್ದ ಮನೆಗಳ್ಳ. ಅವನ ಕಾಲಿಂದ ರಕ್ತ ಬರ್ತಾ ಇರುತ್ತೆ.
ಹೀಗೆ ಸ್ವಾಮಿ ಅನಿರೀಕ್ಷಿತವಾಗಿ ಒಂದು ರಾತ್ರಿಯಲ್ಲಿ ಹೀರೋ ಆಗ್ಬಿಡ್ತಾನೆ. ಮರುದಿನ ಅವನಿಗೆ ಫುಲ್ ರೆಕಗ್ನಿಷನ್. ಶಾಲೆಯಲ್ಲಿ ಫ್ರೆಂಡ್ಸ್ ಎಲ್ಲ ಒಂಥರ ಗೌರವದಿಂದ ನೋಡ್ತಾರೆ, ಟೀಚರ್ಸ್, ಹೆಡ್ಮಾಸ್ಟರ್ ಎಲ್ಲ ಹೊಗಳ್ತಾರೆ.
ಪೊಲೀಸರು ಕೂಡ ಬಂದು thanks ಹೇಳ್ತಾರೆ, ನಿನ್ನಿಂದಾಗಿ ಒಬ್ಬ ದೊಡ್ಡ ಕಳ್ಳ ಸಿಕ್ಕಿಬಿದ್ದ ಅಂತ.
ಆದ್ರೆ ಇಲ್ಲಿ ಒಂದು ಐರನಿ ಇದೆ ಗೊತ್ತಾ?
ಏನು?
ಸ್ವಾಮಿ ಹೀರೋ ಆಗಿದ್ದು ಅವನ ಧೈರ್ಯದಿಂದ ಅಲ್ಲ, ಬದಲಾಗಿ ಅವನ ವಿಪರೀತವಾದ ಭಯದಿಂದ.
ಹ್ಮ್ ಹೌದು, ಅದು ನಿಜ.
ಅದಕ್ಕೆ ನೋಡಿ, ಇನ್ಸ್ಪೆಕ್ಟರು ನೀನು ದೊಡ್ಡವನಾದ್ಮೇಲೆ ಪೊಲೀಸ್ ಸೇರ್ಕೋ ಅಂದಾಗ ಅವನು ಮೇಲ್ಗೆ ಖಂಡಿತ ಸರ್ ಅಂತಾನೆ.
ಆದ್ರೆ ಮನಸ್ಸಲ್ಲಿ
ಮನಸ್ಸಲ್ಲಿ ಮಾತ್ರ ಅವನು ಇಂಜಿನ್ ಡ್ರೈವರ್ ಇಲ್ಲ ರೈಲ್ವೆ ಗಾರ್ಡ್ ಇಲ್ಲ ಅಂದ್ರ ಬಸ್ ಕಂಡಕ್ಟರ್ ಆಗ್ಬೇಕು ಅಂತ ಯೋಚನೆ ಮಾಡ್ತಿರ್ತಾನೆ.
ಅಂದ್ರೆ ಆ ಘಟನೆ, ಆ ಹೊಗಳಿಕೆಗಳು ಅವನ ಮೂಲ ಸ್ವಭಾವವನ್ನೇನೂ ಬದಲಾಯಿಸಿಲ್ಲ.
ಖಂಡಿತ ಇಲ್ಲ, ಅವನ ಭಯ ಹಾಗೇ ಇದೆ. ಕೊನೆಗೆ ನೋಡಿ, ತಂದೆ ಮತ್ತೆ ಆಫೀಸ್ ರೂಮಲ್ಲಿ ಮಲ್ಕೋ ವಿಷಯ ಎತ್ತಿದಾಗ ಅವನಿಗೆ ಮತ್ತೆ ಟೆನ್ಷನ್ ಶುರು.
ಹ್ಮ್ ಆಗ ತಾಯಿ ಮಧ್ಯ ಬಂದು, ಸಾಕು, ಇನ್ನೊಮ್ಮೆ ಅವನ ಜೀವಕ್ಕೆ ರಿಸ್ಕ್ ತರಬೇಡಿ ಅಂತ ಗಂಡನಿಗೆ ಹೇಳ್ತಾಳೆ.
ಆಗ ತಂದೆ ಸುಮ್ನಾಗ್ತಾರೆ, ಸ್ವಲ್ಪ ಗೊಣ್ಗಿದ್ರೂ ವಿಷಯವನ್ನ ಅಲ್ಲಿಗೆ ಬಿಡ್ತಾರೆ. ಹೌದು, ಇದೆಲ್ಲವನ್ನೂ ಹೊದಿಕೆ ಒಳಗಿಂದ ಕೇಳ್ತಾ ಇದ್ದ ಸ್ವಾಮಿಗೆ ಒಂಥರ ರಿಲೀಫ್ ಆಗುತ್ತೆ.
ಹ್ಮ್ ದೊಡ್ಡ ನಿರಾಳತೆ ಅದು ಅವನಿಗೆ.
ಅದೇ ಬಹುಶಃ ಕಥೆಯ ನಿಜವಾದ ಎಂಡಿಂಗ್.
ಹಾಗಾದ್ರೆ ಈ ಕಥೆಯಿಂದ ನಾವೇನ್ ಅರ್ಥ ಮಾಡ್ಕೋಬೋದು? ಧೈರ್ಯ ಅಂದ್ರೆ ಏನು, ಅದರ ನಿಜವಾದ ಸ್ವರೂಪ?
ಹೌದು, ಧೈರ್ಯ ಅನ್ನೋದು ಸಂದರ್ಭಕ್ಕೆ ತಕ್ಕ ಹಾಗೆ ಹುಟ್ಟುತ್ತಾ ಅಥವಾ ಭಯವೇ ಕೆಲವೊಮ್ಮೆ ನಮ್ಮನ್ನ ಅನಿರೀಕ್ಷಿತವಾಗಿ ಧೈರ್ಯಶಾಲಿಗಳನ್ನಾಗಿ ಮಾಡುತ್ತಾ? ಈ ಪ್ರಶ್ನೆಗಳು ಬರ್ತವೆ.
ಮತ್ತೆ ತಂದೆಯ ಪಾತ್ರದ ಬಗ್ಗೆ ಯೋಚಿಸಿದ್ರೆ?
ಅದು ನಮ್ಮನ್ನ ಇನ್ನೊಂದು ಮುಖ್ಯವಾದ ಆಲೋಚನೆಗೆ ತರುತ್ತೆ. ಮಕ್ಕಳಲ್ಲಿ ಧೈರ್ಯ ಬೆಳೆಸ್ಬೇಕು ಅನ್ನೋದು ಸರಿ, ಆದ್ರೆ ಅದಕ್ಕೆ ಸ್ವಾಮಿಯ ತಂದೆ ಬಳಸಿದ ಈ ಒತ್ತಡ, ಭಯ ಹುಟ್ಟಿಸೋ ದಾರಿ ಇದೆಯಲ್ಲ, ಅದು ಎಷ್ಟ್ರ ಮಟ್ಟಿಗೆ ಸರಿ?
ನಿಜವಾದ ಧೈರ್ಯವನ್ನ ಭಯದ ಮೂಲಕನೇ ಕಲ್ಸೋಕ್ ಸಾಧ್ಯನಾ?
ಹ್ಮ್ ಇದೊಂದು ಯೋಚನೆ ಮಾಡ್ಬೇಕಾದ ವಿಷಯ. ಬಹುಶಃ ಈ ಬಗ್ಗೆ ಕೇಳುಗರು ತಮ್ಮದೇ ಆದ ಅಭಿಪ್ರಾಯ ರೂಪಿಸ್ಕೊಳ್ಬೋದು.